ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಜಂಬು ನೇರಳಾಗಿದೆ, ಜಂಬು ನೇರಳೆ ನೋಡಿ, ವೈಟ್ ಕಲರ್ನ ಜಂಬು ನೇರಳೆ. ನನಗೆ ವೈಟ್ ಕಲರ್ ಇದು ಅಷ್ಟು ಇಷ್ಟ ಇಲ್ಲ. ನಾವು ಇದು ಕೆಂಪು ಕಲರ್ನ ಜಂಬು ನೇರಳೆ ಅಂತ ತಂದದ್ದು. ಆದರೆ ಜಂಬು ನೇರಳೆ ಆಗುವಾಗ ಗೊತ್ತಾಗುದು ಇದು ಕೆಂಪು ಕಲರಲ್ಲ, ವೈಟ್ ಕಲರಿಂದ. ಇದರಲ್ಲಿ ನೋಡಿ ಈ ಥರ ಇರುವೆ, ಜಂಬು ನೇರಳೆ ಆದ ಕೂಡಲೇ ಈ ಥರ ಇರುವೆಗಳು ಸೇರಿಕೊಳ್ಳೋದು. ಶ್ಯೆ. ಇನ್ನೂ ಕೂಡ ದೊಡ್ಡದಾಗಬೇಕು. ಕೆಲವು ಸಲ ದೊಡ್ಡದಾಗುವಾಗ ನೋಡಿ ಕೆಳಗಡೆ ಉದ್ರಿ ಬಿದ್ದೋಗಿದೆ. ಇದು ಸ್ವಲ್ಪ ದೊಡ್ಡದಾಗಿದೆ ನೋಡಿ ಇಲ್ಲಿ. ಸಂಜೆಯ ಟೀ ಟೈಮ್ ಇವಾಗ. ಸಂಜೆದೊಂದು ಚಹಾ ಮಾಡ್ತಾ ಇದ್ದೇನೆ. ಚಹಾ ಸ್ಟ್ರಾಂಗ್ ಮಾಡ್ತಾ ಇದ್ದೇನೆ, ಸ್ಟ್ರಾಂಗ್ ಟೀ. ಸಕ್ಕರೆ. ಮಾರ್ಚ್ ಕೂಡ ಮುಗಿತಾ ಬಂತು. ಮಾರ್ಚ್ ಎಂಡ್ ಆಗುವಾಗ ಯುಗಾದಿ. ಇಲ್ಲಿ ಯುಗಾದಿ ಗೌಜ್. ಇಲ್ಲಿ ನೇಕ್ಷ ಯುಗಾದಿಗೆ ನೋಡಿ ಇರುವೆ, ಅದು ಕಚ್ಚುತ್ತದ ಇರುವೆ. ಅದು ಜಂಬು ನೇರಳೆಯ ಮರದಲ್ಲಿರ್ತದೆ ಆ ಇರುವೆ. ನನ್ನ ಶುಗರ್ನ ಲೆಕ್ಕ ಎಲ್ಲ ತಪ್ಪಿದೆ, ಇರುವೆ ಬಂದು ಅಂದಾಜಿಗೆ ಹಾಕ್ತಾ ಇದ್ದೇನೆ. ಈ ತಿಂಗಳ ಲಾಸ್ಟು ಇಲ್ಲಿ ಪಂಜುರ್ಲಿಯ ನೇಮ ಉಂಟು.
ಯುಗಾದಿ.
ಯುಗಾದಿ. ಅದರ ನಂತರ ನಮ್ಮ ಮಧೂರು ಉಂಟಲ್ಲ, ನಮ್ಮ ಊರು ಕಾಸರಗೋಡಲ್ಲಿ ಮಧೂರು ಕ್ಷೇತ್ರದಲ್ಲಿ ಬ್ರಹ್ಮಕಲಶ. ಹಾಗೆ ಹೋಗ್ಬೇಕಾ ಬೇಡವಾ, ಹೋಗ್ಬೇಕಾ ಬೇಡವಾ ಅಂತ ಎರಡು ಮನಸ್ಸಲ್ಲಿದ್ದೆ ನಾನು. ಹೋಗಬೇಕು ಅಂತ ಆಸೆ ಉಂಟು, ಬ್ರಹ್ಮಕಲಶ ಎಲ್ಲ ಆವಾಗವಾಗ ಸಿಗುದಿಲ್ಲ ಅಲ್ಲ, ಹಾಗಾಗಿ ಗೊತ್ತಿಲ್ಲ. ಅದರ ಎಡೆಗೆ ವಿಷು ಬರ್ತದೆ. ವಿಷು 14, 15ಕ್ಕೆ. ಬ್ರಹ್ಮಕಲಶಕ್ಕೆ ಹೋದರೆ ಬೇಗ ಆಗ್ತದೆ. ನಾನು ಹೋದರೆ ಅಲ್ಲಿವರೆಗೆ ನಿಲ್ಬೇಕಲ್ವ, ಹಾಗಾಗಿ ನೋಡಬೇಕು ಅಲ್ವಾ ಖುಷಿ. ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ ನನಗೆ. ಟೀಯ ಜೊತೆಗೆ ಸೇಮಿಗೆ ಉಂಟು ಇವತ್ತು. ಒಮ್ಮೊಮ್ಮೆ ಇರ್ತದೆ, ಒಮ್ಮೊಮ್ಮೆ ಏನಿರೋದಿಲ್ಲ. ಏನಿಲ್ಲದವತ್ತು ಖಾಲಿ ಚಹಾ ಕುಡಿತೇನೆ. ಇದು ನನ್ನ ಫೇವ್ರೇಟ್ ನೋಡಿ ಸೇಮಿಗೆ. ಇದು ನನಗೆ ಮತ್ತು ನನ್ನ ಯಜಮಾನರಿಗೆ ತುಂಬ ಇಷ್ಟ. ಇದು ಮಕ್ಕಳ ಫೇವ್ರೇಟ್, ಇದು ನನಗೆ ಅಷ್ಟು ಇಷ್ಟ ಇಲ್ಲ. ಇದು ಅವಲಕ್ಕಿ ಮಿಕ್ಸರ್ ಉಂಟಲ್ಲ ಅದು. ಒಮ್ಮೊಮ್ಮೆ ಡಬ್ಬೆ ಫುಲ್ ಖಾಲಿಯಾಗಿರ್ತದೆ, ಒಮ್ಮೊಮ್ಮೆ ಇರ್ತದೆ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನಂದು ಸ್ಪೆಷಲ್ ನೀರು ದೋಸೆ. ನೀರು ದೋಸೆ ಯಾವಾಗಲೂ ಮಾಡುವ ಥರನೇ, ಅದೇ ಬಾಟ್ಲಲ್ಲಿ ಹಾಕಿ, ಹಿಟ್ಟನ್ನು ಬಾಟ್ಲಲ್ಲಿ ಹಾಕಿ ಈ ರೀತಿ ಸ್ಪ್ರೇ ಮಾಡ್ತಾ ಇದ್ದೇನೆ. ನಿನ್ನೆ ಒಂದು ನಾನು ವೀಡಿಯೋದಲ್ಲಿ ನೋಡಿದ್ದೆ, ಹಾಗಾಗಿ ಅದೇ ಟ್ರೈ ಮಾಡ್ತಾ ಇದ್ದೆ ನಾನು. ಈಸಿಯಾಗಿ ಮಾಡಲಿಕ್ಕಾಗ್ತದೆ, ಆದರೆ ಫುಲ್ ಸ್ಪ್ರೆಡ್ ಆಗ್ತದೆ. ಸ್ಪ್ರೆಡ್ ಆಗೋದು ಕೆಲವೊಮ್ಮೆ ನಾನು ವೀಡಿಯೋಸ್ ಮಾಡ್ತಾ ಇದ್ದೇನಲ್ಲ, ಒಂದು ಕೈಯಲ್ಲಿ ಕ್ಯಾಮರ ಉಂಟು, ಹಾಗಾಗಿ ಆಗಿರ್ಬೋದು. ತುಂಬ ತೆಳುವಾಗಿ ಮಾಡಲಿಕ್ಕಾಗ್ತದೆ, ಕ್ರಿಸ್ಪಿಯಾಗಿ. ಹಾಗೆ ನನಗೇನೋ ಖುಷಿ ಆಯಿತು. ನಾನಿವತ್ತು ಫುಲ್ ನೀರು ದೋಸೆ ಇದೇ ಥರ ಮಾಡಿದೆ ನಾನು. ನೀರು ದೋಸೆ ಇಲ್ಲದಿದ್ದರೆ ಕೂಡ ಸ್ಪ್ರೆಡ್ ಆಗ್ತದಲ್ವ, ನೀರು ದೋಸೆ ಹುಯ್ಯುವಾಗ ಸ್ಪ್ರೆಡ್ ಆಗದೇ ಇರೋದಿಲ್ಲ, ಹಾಗೆ ಸ್ಪ್ರೆಡ್ ಆಗ್ತದೆ, ಅದೇನು ವಿಶೇಷ ಕಾಣಿಸ್ಲಿಲ್ಲ. ನಾವಿಲ್ಲಿ ಜೋಳ ಬೇಯಿಸಲಿಕ್ಕೆ ಏನು ಇಲ್ಲಿ ಬೆಂಕಿ ಮಾಡಿದ್ದೇನೆ ನಾನು. ಇಲ್ಲಿ ಜೋಳ ಉಂಟು ನೋಡಿ, ಜೋಳ.
ಈ ಮೆಗ್ದಿಲ್ಲ ಈ ಮೆಕ್ ನಮ್ಮ ಇಂಚ ಬನ್ನಿ.
ಬಿಸಿ ಬಿಸಿ ಜೋಳ ತಿನ್ಲಿಕ್ಕುಂಟು ಇವಾಗ ನಮಗೆ. ಮಧ್ಯಾಹ್ನ ನಂತರ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲೊಂದು ಪಂಪ್ಕಿನ್ ಉಂಟು, ಇದರ ಪಾಯಸ ಮಾಡಬೇಕು ಇದೆ. ನಾನು ವಿಡಿಯೋದಲ್ಲಿ ನೋಡಿದೆ ಪಂಪ್ಕಿನ್ ಪಾಯಸ. ಹಾಗೆ ನೋಡುವ, ಇದರ ಪದಾರ್ಥ ಯಾರಿಗೆ ಅಷ್ಟು ಇಷ್ಟ ಆಗುದಿಲ್ಲ, ನನಗೆ ಇಷ್ಟ. ಜಾಸ್ತಿ ತಿಂದರೆ ಆಗುದಿಲ್ಲ, ಇದು ಗ್ಯಾಸ್ಟ್ರಿಕ್ ಆಗ್ತದೆ. ಹಾಗೆ ಸ್ವಲ್ಪ ಪಾಯಸ ಮಾಡಿ ನೋಡುವ, ಮಕ್ಕಳು ತಿಂತಾರ ಅಂತ ನೋಡುವ ಅಲ್ವಾ ಖುಷಿ. ದೊಡ್ಡ ಪಂಪ್ಕಿನ್ ಅರ್ಧ ಅಕ್ಕನಿಗೆ ಕೊಟ್ಟಿದ್ದೇನೆ. ಇದು ಮೊನ್ನೆ ತಂಗಿ ಬರುವಾಗ ತಂದದ್ದು. ಪುತ್ತೆ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಇತ್ತಲ್ಲ, ಅಲ್ಲಿಂದ ತಂದದಂತೆ ಅವಳು. ಇವಳು ತುರಿದು ಕೊಟ್ಟದ್ದು ಅಂತ ಅಂದ್ಕೊಳ್ಬೇಡಿ, ನಾನು ತುರ್ದದ್ದು ಅದು. ಇವಾಗ ಅವಳು ಬಂದದ್ದು ತುರಿಲಿಕ್ಕೆ ಅಲ್ವಾ ಖುಷಿ. ಇಲ್ಲಿ ತುಪ್ಪ ಹಾಕಿಟ್ಟಿದ್ದೇನೆ, ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು ಇದನ್ನು. ಕ್ಯಾರೆಟ್ನಾಗೆ ಕಾಣಿಸ್ತಾ ಉಂಟು. ನೆಲಕ್ಕೆ ಬಾಡುಸಿ ಪಾಡು. ಸ್ವಲ್ಪ ಇದನ್ನು ತುಪ್ಪದಲ್ಲಿ ಹುರಿದು ಆಮೇಲೆ ಹಾಲಿನಲ್ಲಿ ಬೇಯಿಸಬೇಕಂತೆ. ಹಾಲು ಹಾಕಿ ಹಾಲಿನಲ್ಲಿ ಬೇಯಿಸ್ತಾ ಇದ್ದೇನೆ ನೋಡಿ ಇದನ್ನು. ಸಕ್ಕರೆ ಹಾಕಿದ್ದೇನೆ ಹಾಗೆ ಇವಾಗ.
ಪಂಪ್ಕಿನ್ ಪಾಯಸ ತಿಂದು ಸ್ವಲ್ಪ ಮಲಗಿದೆ. ಮಲಗಿ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಷ್ಟೊಳ್ಳೇದುಂಟು ಅಂತ ಅಂದ್ಕೊಳ್ಬೋದು ನೀವು ಪಂಪ್ಕಿನ್ ಪಾಯಸ. ನಿಜ ಹೇಳಿದರೆ ನನಗೆ ಇಷ್ಟವೇ ಆಗಲಿಲ್ಲ ಪಂಪ್ಕಿನ್ ಪಾಯಸ. ಏನೋ ಒಂಥರ ಆಯಿತು ನನಗೆ. ಏನು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂಥರ ಗಂಟ್ಲೆಲ್ಲ ಏನೋ ಆಗ್ತಾ ಉಂಟು ನನಗೆ. ನನ್ನ ಪಂಪ್ಕಿನ್ ಪಾಯಸ ಮಾಡಲಿಕ್ಕೆ ಹೋಗಿ ಹಾಲು ವೇಸ್ಟ್ ಆಯಿತು, ಸಕ್ಕರೆ ವೇಸ್ಟ್ ಆಯಿತು, ತುಪ್ಪ ವೇಸ್ಟ್ ಆಯಿತು, ಎಲ್ಲ ವೇಸ್ಟ್ ಆಯಿತು. ಹಾಗೆ ತುಂಬ ಬೇಸರ ಆಗೋದು. ಮೊಬೈಲಲ್ಲಿ ನೋಡಿ ಯಾವುದು ಕೂಡ ಹಾಗೆ ಮಾಡಲಿಕ್ಕೆ ಹೋಗಬಾರ್ದು. ಕೆಲವರು ಅವರ ವೀಡಿಯೋಗೋಸ್ಕರ ಹೇಳ್ತದೆ ಒಳ್ಳೆಯದಾಗಿದೆ ಅಂತ. ನನಗೆ ಇಷ್ಟ ಆಗಲಿಲ್ಲ, ಮತ್ತು ಬೇರೆಯವರಿಗೆ ಇಷ್ಟ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ. ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ವೇಸ್ಟ್ ಆಯಿತು, ವೇಸ್ಟ್. ಟೈಮು ಸಹ ವೇಸ್ಟ್, ನನ್ನ ಗ್ಯಾಸ್ ವೇಸ್ಟ್ ಆಯಿತು. ಸ್ವಲ್ಪ ಹೊತ್ತು ಗ್ಯಾಸಲ್ಲಿ ಅದು ಮಾಡಲಿಕ್ಕೆ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು ನಂದು. ಗ್ಯಾಸ್ ಸ್ವಲ್ಪ ವೇಸ್ಟ್ ಆಯಿತು. ಹಾಗೆಲ್ಲ ವೇಸ್ಟ್, ವೇಸ್ಟ್, ವೇಸ್ಟ್. ಹಾಗೆ ನನ್ನ ವ್ಲಾಗ್ ಮಾಡುವ ಮೂಡು ಕೂಡ ಹಾಳಾಯಿತು. ಹಾಗೆ ನಾನು ಇದನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.